ನಮಸ್ಕಾರ, welcome back to Mom's Kitchen. ನಾನಿವತ್ತು ಮುದ್ದೆ ಪರ್ಫೆಕ್ಟಾಗಿ ಮಾಡೋದು ಹಾಗೆ ಚಿಲ್ಕವ್ರೆ ಕಾಳು ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜಲ್ಲಿ 1-1.5 ಅಷ್ಟು ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಒಂದು 7ರಿಂದ 8 ಎಸಳಷ್ಟು ಬೆಳ್ಳುಳ್ಳಿ, ಒಂದು ತುಣುಕಷ್ಟು ಶುಂಠಿ, ಹಾಗೆ 1.5 ಟೊಮೊಟೊ, ಇಲ್ಲಿ ಗಸಗಸೆ, ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ, ಹಾಗೆ ಒಂದು ಸ್ವಲ್ಪ ಕಡಲೆಪಪ್ಪು ಇದೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ 1 ಕಪ್ಪಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೀನಿ. ಇಷ್ಟೇ, ತುಂಬಾ ಸುಲಭ. ಹಾಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡು ಸ್ವಲ್ಪ ಅಗತ್ಯಕ್ಕೆ ತಕ್ಕಷ್ಟು ನೀರನ್ನು ಕೂಡ ಸೇರಿಸ್ಕೊಂಡು ನುಣುಪಾಗಿ ಅಂದರೆ ನೈಸಾಗಿ ರುಬ್ಕೊಬೇಕು. ನಂತರ ಇಲ್ಲಿ ಒಂದು ಕಡೆ ಪ್ಯಾನ್ ಇಟ್ಟು ಸ್ವಲ್ಪ ಎಣ್ಣೆಯನ್ನು ಕೂಡ ಸೇರಿಸ್ಕೊಂಡು ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ಕೊತಾ ಇದ್ದೀನಿ. ಈ ಸಾಂಬಾರು ತುಂಬಾ ಈಸಿಯಾಗಿ ಬೇಗ ಮಾಡುವಂತಹ ಸಾಂಬಾರು. ಸಾಸಿವೆ ಜೀರಿಗೆ ಎಲ್ಲ ಸಿಡಿದ ನಂತರ ಕರಿಬೇವಿನ ಸೊಪ್ಪು ಹಾಗೆ ಸ್ವಲ್ಪ ಚಿಲ್ಕವ್ರೆಕಾಳಿತ್ತು ಅದನ್ನು ಕೂಡ ಸೇರಿಸ್ಕೊಂಡು, ಈರುಳ್ಳಿ ಹಾಕೋದಿದ್ರೆ ಈರುಳ್ಳಿ ಕೂಡ ಹಾಕ್ಕೊಬೋದು. ಚಿಲ್ಕವ್ರೆಕಾಳನ್ನ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ರುಬ್ಬಿರುವ ಮಸಾಲೆಗೆ ಡೈರೆಕ್ಟಾಗಿ ಈಗ ಅಚ್ಕಾರ ಪುಡಿ, ಸ್ವಲ್ಪ ಧನಿಯಾ ಪುಡಿ ಅದನ್ನು ಕೂಡ ಸೇರಿಸ್ಕೊಂಡು ಆ ಮಸಾಲೆಯನ್ನು ಇಲ್ಲಿ ಈ ಕಾಳಿಗೆ ಸೇರಿಸ್ಕೊಬೇಕು. ಇದು ಇಲ್ಲೇ ಸ್ವಲ್ಪ ಫ್ರೈ ಆಗಬೇಕು, ಅಂದರೆ ಸ್ವಲ್ಪ ರೋಸ್ಟ್ ಆಗಬೇಕು. ಇದೆಲ್ಲ ಸ್ವಲ್ಪ ರೋಸ್ಟ್ ಎಲ್ಲ ಆದಮೇಲೆ ನಂತರ ಅಗತ್ಯಕ್ಕೆ ತಕ್ಕಷ್ಟು ನೀರನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ಎಷ್ಟು ಉಪ್ಪು ಬೇಕೋ ಅದನ್ನು ಕೂಡ ಸೇರಿಸ್ಕೊಂಡು ಕುದಿಯನ್ನು ಕುದಿಸ್ಕೊಂಡ್ರೆ ಸಖತ್ತಾಗಿ ರೆಡಿಯಾಗುತ್ತೆ. 5ರಿಂದ 10 ನಿಮಿಷ ಬಿಟ್ಟರೆ ಅವರೆಕಾಳೆಲ್ಲ ಬೆಂದಿರುತ್ತೆ. ನಂತರ ಇದಕ್ಕೆ ಮೊಟ್ಟೆಯನ್ನು ಕೂಡ ಸೇರಿಸ್ಕೊಬೋದು. ನೋಡಿ, ಇಲ್ಲಿ ನಾನು ಮೊಟ್ಟೆ ಒಂದು 3ರಿಂದ 4 ಮೊಟ್ಟೆಯನ್ನು ತಗೊಂಡಿದ್ದೀನಿ. ಕಾಳೆಲ್ಲ ಬೆಂದಾದ ಮೇಲೆ ಈ ಥರ ಮೊಟ್ಟೆಯನ್ನು ಕೂಡ ಸೇರಿಸ್ಕೊಂಡು ಮೀಡಿಯಂ ಫ್ಲೇಮಲ್ಲಿ ಇದನ್ನು ಕೂಡ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಂಡ್ರೆ ಮೊಟ್ಟೆ ಕೂಡ ಬೆಂದೋಗಿರುತ್ತೆ. ಸಖತ್ತಾಗಿರುವಂತಹ ಸಾಂಬಾರು ರೆಡಿ ಆಯಿತು. ಇದಕ್ಕೆ ನಾನು ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡೋದು ಕೂಡ ತುಂಬ ಜನಕ್ಕೆ ಅಂದರೆ ಬಿಗಿನರ್ಸ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ನಾನಿಲ್ಲಿ 2 ಕಪ್ಪು ಸರಿಯಾದಂತಹ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ. 2 ಕಪ್ಪು ನೀರನ್ಗೆ 1 ಕಪ್ಪು ಹಿಟ್ಟನ್ನು ಬಳಸ್ಕೊಂಡ್ರೆ ಕರೆಕ್ಟಾಗಿರುವಂಥ ಮೆಷರ್ಮೆಂಟಲ್ಲಿ ಚೂರು ಕೂಡ ಗಂಟಿಲ್ದಲೆ ಹಾಗೆ ತುಂಬಾ ಸ್ಮೂತಾಗಿ ಮೃದುವಾಗಿರುವಂಥ ಮುದ್ದೆ ರೆಡಿಯಾಗಿಬಿಡುತ್ತೆ. ನಾನು 2 ಕಪ್ಪು ನೀರು ಹಾಕ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಹಿಟ್ಟನ್ನು ಕೂಡ ಸೇರಿಸ್ಕೊಂಡು ಅದೆಲ್ಲ ಉಕ್ಕು ಬಂದ ಮೇಲೆ 1 ಕಪ್ಪಷ್ಟು ಹಸಿಟ್ಟನ್ನು ಸೇರಿಸ್ಕೊಂಡು ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಅದಾದಮೇಲೆ ಈ ಥರ ಒಂದಕ್ಕೊಂದು ಕಲಿಸ್ಕೊತಾ ಬರಬೇಕು. ನಾನಿಲ್ಲಿ ಬಾಣಲಿಯಲ್ಲೇ ಮಾಡಿದ್ದೀನಿ. ನಿಮಗೆ ಯಾವ ಪಾತ್ರೆ ಕಂಫರ್ಟಬಲ್ ಆಗುತ್ತೆ ಆ ಪಾತ್ರೆಯಲ್ಲಿ ನೀವು ಮಾಡ್ಕೋಬಹುದು. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಬೇಕಾಗತ್ತೆ. ಮುದ್ದೆ ಮಾಡುವಾಗ ಒಂದು 15ರಿಂದ ಒಂದು 10ರಿಂದ 15 ನಿಮಿಷ ಬೇಕಾಗುತ್ತೆ. ಬೇಗ ಬೇಗ ಮಾಡೋಕ್ಕಾಗಲ್ಲ. ಬೇಗ ಮಾಡೋಕ್ಕೋದ್ರೆ ಅದು ಬೆಂದಿರೋದಿಲ್ಲ. ಒಂದಿಷ್ಟು ಸಮಯವನ್ನು ತಗೊಂಡು ಸ್ವಲ್ಪ ನೀಟಾಗಿ ಇದನ್ನೆಲ್ಲ ಒಂದು ಸ್ಪೂನ್ ಸಹಾಯದಲ್ಲೇ ನಾನು ಕಲಿಸ್ಕೊತಾ ಇದ್ದೀನಿ ನೋಡಿ. ತುಂಬಾ ಸುಲಭವಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಪಾತ್ರೆ ತಪ್ಪಲೆಯಲ್ಲಿ ಕೂಡ ಮಾಡ್ಕೋಬಹುದು. ಈಗ ಸ್ವಲ್ಪ ತುಪ್ಪನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಇಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೊಬಹುದು. ತುಪ್ಪವನ್ನು ಹಾಕಿ ಲೋ ಫ್ಲೇಮಲ್ಲಿ ಒಂದು 4 ನಿಮಿಷನೇ ಬೇಯಿಸ್ಕೊಂಡ್ರೆ ಸಖತ್ತಾಗಿ ಸ್ಮೂತಾಗಿ ಒಂದು ಚೂರು ಕೂಡ ಗಂಟಿಲ್ದಿರೋ ರೀತಿಯಲ್ಲಿ ಮುದ್ದೆ ರೆಡಿಯಾಗುತ್ತೆ. ಈ ವಿಡಿಯೋ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಬಿಗಿನರ್ಸ್ ಮುದ್ದೆಯನ್ನು ಮಾಡೋದಕ್ಕೆ ಬರೋದಿಲ್ಲ, ಗೊತ್ತಿರೋದಿಲ್ಲ ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ನಮಗೂ ಕೂಡ ಮೊದಲು ಸ್ಟಾರ್ಟಿಂಗಲ್ಲಿ ಬಿಗಿನರ್ಸ್ ಮದುವೆ ಆಗಿ ಸ್ಟಾರ್ಟಿಂಗಲ್ಲಿ ಇರ್ತೀವಿ, ಆಗ ಮುದ್ದೆ ಮಾಡೋದಕ್ಕೆ ಸರಿಯಾದಂಥ ಪ್ರಮಾಣ ಗೊತ್ತಾಗ್ತಾನೆ ಇರಲಿಲ್ಲ. ಈಗ ಗೊತ್ತಿರೋರು ಕೇಳಿದ್ರೆ ಸರಿಯಾಗಿ ಹೇಳ್ಕೊಡ್ತಾನೂ ಇರಲಿಲ್ಲ. ಆಗ ನಾನು ಕೂಡ ಕೆಲವೊಂದು ವೀಡಿಯೋಸ್ಗಳನ್ನ ನೋಡಿ ಈಗ ಪರ್ಫೆಕ್ಟಾಗಿ ಮುದ್ದೆಯನ್ನು ಮಾಡೋದು ಕಲ್ತಿದ್ದೀನಿ. ಸೊ ನೋಡಿ, ಈಗ ಕೆಲವ್ರಿಗೆ ಫಸ್ಟ್ ಟೈಮ್ ಮಾಡೋರು ಕಷ್ಟ ಆಗುತ್ತೆ ಮುದ್ದೆನ ಕಟ್ಕೊಳ್ಳೋದಕ್ಕೆ ಎಲ್ಲ. ಈ ಥರ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಕೊಂಡು ಒಂದಕ್ಕೊಂದು ಹೊಂದಿಸ್ಕೊಂಡು ಈ ಥರ ಆರಾಮಾಗಿ ಈಸಿಯಾಗಿ ಮಾಡ್ಕೋಬಹುದು. ನಾನಿಲ್ಲಿ ಮುದ್ದೆ ಕೂಡ ತುಂಬಾ ಸಾಫ್ಟಾಗಿ ರೆಡಿಯಾಗಿದೆ ನೋಡಿ. ಸಾಂಬಾರು ಕೂಡ ರೆಡಿಯಾಗಿದೆ. ಮೊಟ್ಟೆ ಚಿಲ್ಕವರೆಕಾಳು ಸಾಂಬಾರು ಕಾಂಬಿನೇಷನ್ ಸಖತ್ತಾಗಿರುತ್ತೆ. ನೀವು ಕೂಡ ಡೆಫಿನೆಟಾಗಿ ಟ್ರೈ ಮಾಡಿ. ಮುದ್ದೆದು ಅಷ್ಟೇ ಮೆಷರ್ಮೆಂಟ್ ಹೇಳಿದ್ದೀನಿ ಅಲ್ವಾ, 2 ಕಪ್ಪಿಗೆ 1 ಕಪ್ಪು ಹಿಟ್ಟನ್ನು ಬಳಸಿ. ನೀವು ಲೋಟದಲ್ಲಿ ಹಾಕೊತೀರಾ ಅಂದರೆ 2 ಲೋಟ ನೀರಿಗೆ 1 ಲೋಟ ಹಸಿಟ್ಟನ್ನು ಹಾಕೊಬಹುದು. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅದ್ರ ಪ್ರಕಾರ ನೀರನ್ನು ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ನೋಡಿದ್ರಲ್ಲ, ತುಂಬಾ ಸುಲಭವಾಗಿ ರಾಗಿ ಮುದ್ದೆ ಮತ್ತು ಸಾಂಬಾರು ತೋರಿಸಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.